ಮೊದಲಿತ್ತು. ಅಭಿಮನ್ಯು ಕೂಡ ಹೆದರಿದ್ದಾನೆ. ಎಲ್ಲ ಗಜೇಂದ್ರ, ಅಭಿಮನ್ಯು ಎಲ್ಲ ಪ್ರತಿಯೊಂದು ಆನೆಗಳಿಗೂ ಇದಕ್ಕೆ ಹೆದರ್ಬಿಟ್ಟಿದ್ದಾರೆ. ಹೊಡೆದಿದ್ದಾನೆ, ಒದ್ದಿದ್ದಾನೆ, ತಿವಿದಿದ್ದಾನೆ, ಇದೆಲ್ಲ ಹಾಕ್ಕೊಂಡು ಇಲ್ಲಿ ಎದೆ ಸಮಕ್ಕೆ ತಿವಿದ್ದಾನೆ, ಇಲ್ಲಿಗೆಲ್ಲ ತಿವಿದಿದ್ದಾನೆ. ಅದು ಹಿಂಗೆ ಹಿಂಭಾಗ ಹೊಟ್ಟದೆ ಅಲ್ಲ. ಇದೆಲ್ಲ ದಂತಲ್ಲಿ, ಸೊಂಡಲ್ಲಿ, ಕಾಲಲ್ಲಿ, ಹಿಂದ್ಗಡೆ ಕಾಲಲ್ಲಿ ಭಾರಿ ದೂರೆಲ್ಲ ಓದಿದ್ದಾನೆ. ಏನೆಲ್ಲ ಶಿಕ್ಷೆ ಕೊಟ್ಟಿದ್ದಾನೆ. ಆದರೂ ಕೂಡ ಸಹಿಸ್ಕೋಬೇಕು ನಾವು. ನಮ್ಮ ನೋವು, ನನ್ನಿಂದ ದೊಡ್ಡ ನೋವು ಏನಂದರೆ ದಸರಾದಲ್ಲಿ ಮಾತ್ರ ನೋಯಿಸ್ಬಿಟ್ಟಿದ್ದೀನಿ, ಹೊಡೆದ್ಬಿಟ್ಟೆ, ಈಗ ಸ್ವಲ್ಪ ಗಾಯನೂ ಮಾಡಿದ್ದೀನಿ, ಇಲ್ಲಂತಲ್ಲ. ಅವೆಲ್ಲ ನೋವಾಗ್ಬಿಡ್ತು, ತುಂಬ ನೋವಾಯಿತು. ನಾನು ಆ್ಯಕ್ಚುಲಿ ಅಲ್ಲಿಂದ ಬಂದಮೇಲೆ ಒಂದೆರಡು ದಿನ ಊಟನೇ ಮಾಡಲಿಲ್ಲ ನಾನು. ಅದು ನೋಯಿಸ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಇದ್ರ ಕಾಲೆಲ್ಲ ಹಿಡ್ಕೊಂಡು ತಪ್ಪಾಯ್ತಪ್ಪ ಅಂತೆಲ್ಲ ಒಪ್ಕೊಂಡಿದ್ದೀನಿ. ನನಗೆ ಗೊತ್ತು, ಯಾರು ಗೊತ್ತಿಲ್ಲದೆ.
ನಮ್ಮ ಶ್ರೀರಾಮ ಕೂಡ ಹುಲಿಯ ಕಾರ್ಯಾಚರಣೆಗೆ ಹೋಗಿದ್ದಾನೆ, ಚಿರತೆ ಕಾರ್ಯಾಚರಣೆಗೆ ಹೋಗಿದ್ದಾನೆ, ಇವತ್ತು ಆನೆ ಕಾರ್ಯಾಚರಣೆಗೂ ಹೋಗಿದ್ದಾನೆ. ನೋಡಿ ನೀವು ಎಷ್ಟು ಪೂಜೆ ಎಲ್ಲ ಮಾಡಿಕೊಂಡು ಕುಂಕುಮನ ಇಟ್ಕೊಂಡು ಎಣ್ಣೆ ಹಚ್ಚಿಸ್ಕೊಂಡು ರೆಡಿಯಾಗಿ ನಿಂತಿದ್ದಾನೆ. ಶ್ರೀರಾಮನ ಮಾವತರು ಗಣೇಶಣ್ಣ ಇಲ್ಲಿದ್ದಾರೆ. ನಿಮ್ಮ ಶ್ರೀರಾಮ ಆನೆಗೆ ಎಷ್ಟು ಜನ ಅಭಿಮಾನಿಗಳಿದಾರೋ ನನಗೆ ಗೊತ್ತಿಲ್ಲ, ಆದರೆ ಗಣೇಶಣ್ಣಗೆ ಮಾತ್ರ ತುಂಬ ಜನ ಅಭಿಮಾನಿಗಳಿದ್ದಾರೆ. ಯಾಕೆ ಅಂದರೆ ಅವರು ಶುದ್ಧವಾದ ಕನ್ನಡನ ಕೇಳದೆ ಒಂದು ರೀತಿಯ ಮಜಾ ಅನಿಸುತ್ತೆ. ಇವತ್ತು ಬನ್ನಿ ಅವರಿದ್ದಾರೆ, ಮಾತಾಡ್ಸೋಣ. ಗಣೇಶಣ್ಣ ನೋಡಿ, ನಮ್ಮ ಶ್ರೀರಾಮ ಇವಾಗ ಅಲ್ಲೊಂದು ಮೇವು ಇಟ್ಕೊಂಡಿದ್ದಾನೆ, ಇಟ್ಕೊಂಡು ಇಟ್ಕೊಂಡು ತಿಂತಾನೆ. ಇದು ನಮ್ಮ ಗಣೇಶಣ್ಣ ಯಾವ ರೀತಿ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದಾರೆ ಅಂತ ನೀವು ನೋಡಿದ್ರಿ. ಗಣೇಶಣ್ಣನ ಪರ್ಸ್ನಲಾಗಿ ಕೇಳ್ತೀನಿ. ಗಣೇಶಣ್ಣ, ನೀವು ಎಷ್ಟನೇ ತರಗತಿ ಗಂಟ ಹೋದ್ರಿ?
ಮೇಡಮ್ ಅಲ್ಲ, ಕಡೆ ಅಂದರೆ ಸೆವೆಂತ್ವರೆಗೆ, ಸೆವೆಂತ್ ಏಯ್ತ್ ಎಲ್ಲ BRTಲಿ ಮೇಡಮ್, BRT.
ಸೆವೆಂತ್ವರೆಗೂ ಹೋದ್ರಿ. ಎಲ್ಲಿ ಓದಿದ್ದು? ಇದೇ ಸ್ಕೂಲಲ್ಲ? ಹಾಂ, BRTಲಿ. ಚಾಮರಾಜನಗರ. ನೀವು ಚಾಮರಾಜನಗರದವ್ರಾ?
ಹೌದು ಹೌದು ಹೌದು. ಅಲ್ಲ, ಓದಿದ್ದೀವಿ, ಓದ್ತಾ ಇದ್ವಿ.
ಅಲ್ಲೇ ಇದ್ವಿ. ಹಾಂ, ಅಲ್ಲಿ ಓದಿದ್ದು.
ಹಾಂ ಹಾಂ, ಅಲ್ಲಿ ಸ್ಕೂಲ್ಗೆ
ಓ, ಅಲ್ಲಿಂದ ಇಲ್ಲಿಗೆ ಬಂದಿದ್ದ ನೀವು? ಹ್ಞೂ. ಹೇಗೆ ಸ್ಕೂಲ್ ಮುಗಿಸ್ಕೊಂಡು
ಬಂದು ಇದೇ ಕೆಲಸ ಸೇರಿಕೊಂಡು ಆನೆ ಹಿಡಲಿಕ್ಕೆ ಮಾಡಲಿಕ್ಕೆಲ್ಲ ಸೇರ್ಕೊಂಬಿಟ್ವಿ.
ಯಾರಾದರೂ ಮಾಡ್ತಾ ಇದ್ರಾ ಇದು ಕೆಲಸ? ನಿಮ್ಮ ತಂದೆ ಅಥವಾ ತಾತನ ಇದ್ರು?
ತಾತಂದಿರಿದ್ರು, ಹಾಂ ಇದ್ದರು. ಹಾಂ,
ಅದು ಹೇಗೆ ಬೆಳೀತು ನಿಮ್ಮ ತಾತನಿಂದ ನಿಮಗೆ?
ನಮಗೆಲ್ಲ ಓದಿನ ಕಡೆ ಗಮನ ಇತ್ತು ಮೊದಲು.
ಹ್ಞೂ,
ಆದರೆ ಹೋಯ್ತಾ ಹೋಯ್ತಾ ಓದಿನಲ್ಲಿ ಏನು ಆಗಲಿಲ್ಲ, ಆಸಕ್ತಿ ಕಡಿಮೆ ಇತ್ತು.
ಆಸಕ್ತಿ.
ಆದ್ದರಿಂದ ಎಲ್ಲ ಆನೆ ಹಿಡಿಯೋಕ್ಕೆ ಹೋಗಿ ಹೋಗಿ ಇದರಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಆಸಕ್ತಿ ಬಂದಿದೆ ಇದರಲ್ಲಿ ಜಾಸ್ತಿ.
ನಿಮ್ಮ ಮೂಲತಃ ಎಲ್ಲಿ ಅವರು ಗಣೇಶ್?
ಹಾಂ ಮೇಡಮ್, ನಮ್ಮದು ಹುಣಸೂರು ತಾಲೂಕು, ಅಲ್ಲಿ ಕೊಳವಿಗೆ ಹಾಡಿ ಅಂತ ಬರುತ್ತೆ.
ಕೊಳವೆ ಹಾಡಿ ಟ್ರೈ.
ಹಾಂ, ಟ್ರೈಬ್ ನಾವು, ಅದು ನಾರೋಳಿ ಏರಿಯಾಗೆ ಬರುತ್ತೆ ಅಲ್ಲಿ.
ಹಾಂ, ಅಲ್ಲಿಂದ ಇಲ್ಲಿ ಇಲ್ಲಿ ದುಬಾರೆ ಕ್ಯಾಂಪಿಗೆ.
ಹಾಂ, ಇಲ್ಲಿ ನಾನು ಕೆಲಸ ಮಾಡಿ ಬಂದೆ. ಹೌದೌದು.
ದುಬಾರೆ ಕ್ಯಾಂಪಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಲ್ಲಿ 8 ವರ್ಷ ಆಗ್ತಾಯಿದೆ, 8 ವರ್ಷ.
8 ವರ್ಷ ಆಯಿತು.
ಆನೆ ಹಿಡಿಲಿಕ್ಕೆ 7 ವರ್ಷ ಭಾಗವಹಿಸ್ತೀನಿ ಈ ಮಹಾರಾಷ್ಟ್ರ ಮತ್ತು ಇನ್ನು ಕರ್ನಾಟಕದ ಹಲವಾರು ಭಾಗದಲ್ಲಿ.
ಮಹಾರಾಷ್ಟ್ರ ತನಕನೂ ಹೋಗಿದ್ದೀರಾ?
ಹಾಂ ಹೌದೌದು, ಮಹಾರಾಷ್ಟ್ರಕ್ಕೆ ಹೋಗಿದ್ವಿ. ಅಲ್ಲಿ ಒಂದು 4 ಆನೆ ಹಿಡ್ಕೊಂಬಂದ್ವಿ. ಅಲ್ಲಿ ಹಿಡ್ಕೊಟ್ಟಾದ ನಂತರ ಮತ್ತೆ ಇದೆ ಆನೆ ಹಿಡಿಯೋ ಕಾರ್ಯಾಚರಣೆ, ಆನೆ ಹುಲಿ ಕಾರ್ಯಾಚರಣೆ, ಇದಕ್ಕೆಲ್ಲ ಭಾಗವಹಿಸ್ತಿದ್ವಿ. ಆನೆ ಓಡಿಸ್ಲಿಕ್ಕಾಗಿ ಎಲ್ಲಕ್ಕೂ ಭಾಗವಹಿಸ್ತಿದ್ವಿ. ಅಲ್ಲಿ ಹೋಯ್ತಾ ಹೋಯ್ತಾ ನನಗೆ ಇಲ್ಲಿ ಒಂದು ಅವಕಾಶ ಸಿಕ್ತು.
ಹ್ಞೂ.
ಹೇಗೋ ತೊಂದರೆ ಇಲ್ಲ, ಎಲ್ಲೇ ಆದ್ರೇನು ಒಂದು ಜೀವನಕ್ಕೆ ಒಂದು ಒಳ್ಳೆಯದಾಗಲಿ ನನ್ನ ಅಂದ್ಕೊಂಡು ಇದಕ್ಕೆ ಸೇರ್ಕೊಂಡ್ವಿ.
ಹೇಗೆ ಇವನು ಫಸ್ಟ್ ನಿಮಗೆ ಸಿಕ್ದ?
ಹಾಂ ಮೇಡಮ್,
ಯಾರು ಪಳಗ್ಸಿದ್ರು ಇವನ್ನ?
ಇಲ್ಲಿ ನಮ್ಮ ಕೈ ಸಿಕ್ಕಬೇಕಾದ್ರೆ ಇದು ಸ್ವಲ್ಪ ಪುಂಡಾನೆ ಮೊದಲೇ.
ನಿಮ್ಮ ಕೈಗೆ ಹೇಗೆ ಸಿಗ್ದ? ಹಾಂ,
ಇದು ಇಲ್ಲಿ ಬೇಟಿಕಾಡು ಎಸ್ಟೇಟಲ್ಲಿ ತುಂಬ ಗಲಾಟೆ ಮಾಡ್ತಾಯಿತ್ತು, ಬೇಟಿಕಾಡು ಎಸ್ಟೇಟ್.
BT ಕಾಡು ಎಸ್ಟೇಟ್
ಸೊ ಅಲ್ಲಿಂದ ಈ ಬಾಣಗಲ ಭಾಗ ಈ ಕಡೆ ಎಲ್ಲ ತುಂಬ ಗಲಾಟೆ ಮಾಡ್ತಿತ್ತು.
ತುಂಟಾಟ ಮಾಡ್ತಾಯಿತ್ತು.
ಅಯ್ಯೋ ಎಲ್ಲ ಥರಲ್ಲೂ ಕೂಡ ಅಂದರೆ ಮಾಮೂಲಿ ಇದೆ ಅಲ್ಲ ಇದು, ಆ ಮನಸ್ಸನ್ನು ಸಾಯಿಸೋದು, ಅದ ಮನೆ ತೋಟ ನುಗ್ಗೋದು, ಬೆರೆಸು ಓಡಿಸೋದು ಎಲ್ಲರನ್ನೂ ಎಲ್ಲ ತುಂಬ ಮಾಡಿದೆ, ತುಂಬ ಮಾಡಿದೆ.
ಹಾಂ, ನೀವು ನೋಡಿದಷ್ಟು ಸಾಧುವಾಗಿರಲಿಲ್ಲ.
ಹಾಂ, ಇಲ್ಲ ಮೇಡಮ್, ಆ ಸಮಯದಲ್ಲಿ ಮದದಲ್ಲಿ ಬೇರೆ ಇತ್ತು,
ಹ್ಞೂ ಹ್ಞೂ ಆ ಟೈಮಲ್ಲಿ ಮಧ್ಯದಲ್ಲಿದ್ನಾ?
ಮದದಲ್ಲಿತ್ತು. ಅಭಿಮನ್ಯು ಕೂಡ ಹೆದರಿದ್ದಾನೆ. ಎಲ್ಲ ಗಜೇಂದ್ರ, ಅಭಿಮನ್ಯು ಎಲ್ಲ ಪ್ರತಿಯೊಂದು ಆನೆಗಳಿಗೂ ಇದಕ್ಕೆ ಹೆದರ್ಬಿಟ್ಟಿದ್ದಾರೆ ಆ ಟೈಮಲ್ಲಿ.
ಓ, ಹಾಂ, ಮಧ್ಯದಲ್ಲಿದ್ದಾಗ ಯಾವ ರೀತಿ ಅಟ್ಯಾಕ್ ಮಾಡಿತ್ತು ಅವಾಗ?
ಹಾಂ, ಹೌದು ಹೌದು.
ಹೆದರ್ಕೊಳ್ಳೋ ಥರ
ಹೆದರ್ಕೊಳ್ಳೋ ಥರ ಅಂತಂದರೆ ಆನೆ ಇದ್ರ ಹತ್ತಿರ ಹೋಗಲಿಕ್ಕೆ ಆಗ್ತಿರ್ಲಿಲ್ಲ, ಅಷ್ಟು ಸ್ಟ್ರಾಂಗ್ ಆಗಿತ್ತು ಇದು.
ಬಾ.
ಈಗ ಪರವಾಗಿಲ್ಲ, ಇವಾಗ ಎಷ್ಟೇ ಸ್ಟ್ರಾಂಗ್ ಆಗಿದ್ರು ನಮ್ಮ ಹತ್ರ ಬಂದಮೇಲೆ ಸಾಧುವಾಗಿದ್ದಾನೆ
ಅಷ್ಟು ಸ್ಟ್ರಾಂಗ್ ಆಗಿರೋನ ನೀವು ಯಾವ ರೀತಿ ಪಳಗಿಸಿದ್ರಿ?
ಮೇಡಮ್. ಎಲ್ಲ ದೇವರಿಚ್ಛೆ, ದೇವರಲ್ಲಿ ಬಾರಾಡ್ತೀವಿ ನಾವು. ಪ್ರೀತಿ ಜೊತೆಗೂ ನಾವು ನಾವೇನು ನಮ್ಮ ಮನುಷ್ಯರಲ್ಲೇ ಹೇಗೋ ಹಾಗೆ ಪ್ರಾಣಿಗಳು ಕೂಡ ನಮಗೆ ಮೊದಲು ನಂಬಿಕೆ, ದೃಢ ನಂಬಿಕೆ, ದೃಢ ವಿಶ್ವಾಸ, ಪ್ರೀತಿ ಎಲ್ಲವೂ ಕೂಡ ಇರಬೇಕು. ಒಂದು ಪ್ರಾಣಿ ಪಳಗಿಸೋದಾಗಲಿ ಅಥವಾ ಒಂದು ಮಕ್ಕಳೇ ನೋಡೋದಾಗಲಿ ಎಲ್ಲವೂ ಕೂಡ ಆ ಥರ ನಂಬಿಕೆ ಇಲ್ದಿದ್ಮೇಲೆ ಯಾವುದರಿಂದ ಏನು ಮಾಡೋಕ್ಕಲ್ಲ. ಮೊದಲಿಗೆ ದೇವರ ನಂಬಿಕೆ ಅದು ಪಕ್ಕಾ ಬೇಕಾಗುತ್ತೆ.
ಹೇಗೆ ಗಣೇಶನ ಅವನ ಮತ್ತೆ ನಿಮ್ಮ ಒಡನಾಟ ಹೇಗೆ?
ಹಾಂ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮೊದಲೆಲ್ಲ ಹೊದ್ದಿದ್ದಾನೆ, ಹೊಡೆದಿದ್ದಾನೆ, ಏನೆಲ್ಲ ಶಿಕ್ಷೆ ಕೊಟ್ಟಿದ್ದಾನೆ. ಆದರೂ ಕೂಡ ಸಹಿಸ್ಕೋಬೇಕು, ನಾವು ಸಹಿಸ್ಕೊಳ್ಬೇಕು. ಅದು ಹೊಡಿತೆ, ನಾವು ಒಂದೆರಡು ಏಟು ಹೊಡಿತೀವಿ ಇಲ್ಲ ಅಂತಲ್ಲ, ಹೊಡಿಲೇಬೇಕಾಗುತ್ತೆ. ಅದನ್ನ ಕಲಿಬೇಕು ಅಂತ ಹೇಳಿದಾಗ ಹೊಡಿಲೇಬೇಕಾಗುತ್ತೆ. ನಮಗೂ ಆದಷ್ಟು ಅದು ನಾವು ಹೊಡಿಯೋದು ಅದಕ್ಕೂ ಏನೋ ಒಂದು ಇರುವೆ ಕಚ್ಚಿದ ರೀತಿ ಅದಾಗಿ ಅದು ಹೊಡೆದ್ರೆ ನಮ್ದೇನಿಲ್ಲ, ಸ್ಮಶಾನ ಸೇರ್ಕೋಬೇಕಾಗುತ್ತೆ.
ಹೌದು, ನೀವು ಅವ್ರ ಕೈಲಿ ನೀವು ಹೊಡ್ಸ್ಕೊಳ್ಳೋದು ಹೇಗೆ ಅವಾಗ ಹೆಂಗಿತ್ತು ಗಣೇಶಣ್ಣ?
ಹೌದು ಹೌದು ಮೇಡಮ್ಮ, ನೋವಾಗಿದೆ ಮೇಡಮ್.
ತುಂಬ ನೋವಾಗಿರುತ್ತೆ,
ನಾನು ಸತ್ಯ ಹೇಳ್ತೀನಿ, ಅವ್ರಿಗೆಲ್ಲ ಗೊತ್ತಿರೋದೆ. ಕಣ್ಣೀರು ಹಾಕಿದ್ವಿ, ಕಣ್ಣೀರು ಹಾಕ್ಬಿಟ್ಟಿದ್ವಿ.
ಕಣ್ಣೀರು ಹಾಕಿದ್ದೀರ
ಕುಂತ್ಕೊಂಡು ಮರದ ಬುಡದಲ್ಲಿ ಕಣ್ಣೀರು ಹಾಕ್ಕೊಂಡು ತುಂಬ ನೊಂದಿದ್ದೀವಿ, ತುಂಬಾ ನೊಂದಿದ್ದೀವಿ.
ಮತ್ತೆ ತುಂಬ ನೋವಾಗಿರೋಂಥ ಸಂದರ್ಭ.
ಹಾಗೆ ಹಾಂ, ತುಂಬ ಕಣ್ಣೀರು ಹಾಕಿದೆ, ಕಣ್ಣೀರು ಹಾಕ್ಕೊಳೋದಿದೆ.
ಕಣ್ಣೀರು ಹಾಕಿ ಎಂಥ ಸಂದರ್ಭದಲ್ಲಿ ಕಣ್ಣೀರು ಹಾಕಿದ್ದೀರಾ ಗಣೇಶಣ್ಣ?
ಅಯ್ಯೋ ಏನೆಲ್ಲ ಅದು ಈ ಸೊಪ್ಪು ಹಿಡಿಯೋ ಥರದಲ್ಲಿ ಅಥವಾ ಅದು ಏನು ಹೇಳಿದ್ರು ಕೇಳಲ್ವಲ್ಲ ಅನ್ನೋದು ಮನ್ಸಿಗೆ ಭಾರಿ ನೋವಾಗುತ್ತೆ. ಆ ಸಂದರ್ಭದಲ್ಲಿ ಪಳಗಿಸ್ಬೇಕಾದ್ರೆ ಅದೆಷ್ಟೋ ನೋವುಗಳಾಗುತ್ತೆ. ದೇವ್ರ ಮೇಲೆ ತುಂಬ ಭಾರ ಹಾಕ್ತೀವಿ, ದೇವ್ರಿಗೆಲ್ಲ ಹರಕೆ ಹೊತ್ಕೊಳ್ತೀವಿ, ಇವೆಲ್ಲ ನಡೆಯುತ್ತೆ. ಇಲ್ಲಿ ಪ್ರತಿಯೊಬ್ಬರು ಆನೆಯವರು ಎಲ್ಲರೂ ಮಾಡೋದೇ ಅಷ್ಟು. ದೇವ್ರ ಮೇಲೆ ಹರಕೆ ಹೊರೋದು, ದೇವ್ರ ಮೇಲೆ ನಂಬಿಕೆ ಇಡೋದು, ಇವೇ ಅದಿಟ್ಟಾಗಲೇ ನಮಗೆ ಸ್ವಲ್ಪ ಇದು ಮುಂದೆ ಬರಬೇಕಾದ್ರೆ. ಸೈ ಸೈಲೇ ಲೇ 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 ಬತ್ ಸರಕ್ ಸರ್ ಸರ್ ಬಾ ಇಲ್ಲೇ ಬಾಪ, ಬನ್ನಿ ಬನ್ನಿ ಬನ್ನಿ, ಇಲ್ಲಿ ಇಲ್ಲಿ ಇಲ್ಲಿ. ಹ್ಞೂ
ನೋವು ಮಾಡಿದನ ತುಂಬ ಸರಿ
ಹಾಂ ಮೇಡಮ್, ಹೊಡೆದಿದ್ದಾನೆ, ಒದ್ದಿದ್ದಾನೆ, ತಿವಿದಿದ್ದಾನೆ, ಇದೆಲ್ಲ ಹಾಕ್ಕೊಂಡು ಇಲ್ಲಿ ಎದೆ ಸಮಕ್ಕೆ ತಿವಿದ್ದಾನೆ, ಇಲ್ಲಿಗೆಲ್ಲ ತಿವಿದಿದ್ದಾನೆ.
ಹೊಡೆದಿದ್ದೇನೆ. ಅವಾಗ ಹೇಗೆ
ಅದು ಹಿಂಗೆ ಹಿಂಭಾಗ ಹೊಟ್ಟೋದೆ ಅಲ್ಲ. ಇದೆಲ್ಲ ದಂತಲ್ಲಿ, ಸೊಂಡಲ್ಲಿ, ಕಾಲಲ್ಲಿ, ಹಿಂದ್ಗಡೆ ಕಾಲಲ್ಲಿ ಭಾರಿ ದೂರೆಲ್ಲ ಓದಿದ್ದಾನೆ. ನನಗೆ ಅದೆಲ್ಲ ಸಿಕ್ಬಿಟ್ಟಿದ್ರೆ ಇಲ್ಲೆಲ್ಲ ಇದನ್ನು ಈ ಥರ ಮಾಡಲಿಕ್ಕೂ ಕಷ್ಟ ಆಗ್ಬಿಡೋದೇನೋ, ಆ ಥರ ಕಷ್ಟ ಅನುಭವಿಸಿದೆ ಇದರಿಂದ. ಸರಿ ಲೇ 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 ಹಾಂ ಮೇಡಮ್ ಅದು ಫೇಸ್ ಮಾಡಬೇಕಾದ್ರೆ ಎಲ್ಲ ದೇವರ ನಂಬಿಕೆ, ದೇವರಲ್ಲಿ ನಮ್ಗೆ ಹಠ ಅನ್ನೋದು ಬೇಕು, ಕಲಿಸ್ಬೇಕು, ನಾವು ಕಲಿಬೇಕಾದ್ರಿಂದ ನಾವು ಕೂಡ ಕಲಿಸ್ಬೇಕು, ಇಬ್ಬರಲ್ಲೂ ಕಲಿಬೇಕಾಗತ್ತೆ.
ಅಣ್ಣ, ಅದೆಲ್ಲ ಹೇಗೆ ಫೇಸ್ ಮಾಡಿದ್ರಿ ಅಣ್ಣ?
ನಮ್ಮಿಂದ ಅದು ಕಲಿಬೇಕು, ಅದು ನಮ್ಮ ಅದರಿಂದ ನಾವು ಕಲಿಬೇಕಾಗತ್ತೆ. ಅದರ ವಾತಾವರಣನ ಮೊದಲು ತಿಳ್ಕೊಬೇಕಾಗತ್ತೆ. ಆ ವಾತಾವರಣ ಹೇಗಿದೆ, ನನಗೆ ಹತ್ರ ಹೋದರೆ ಸಮಾಧಾನ ಇರ್ತಾನ ಅಥವಾ ಹೊಡಿತಾನ ಅಥವಾ ಇನ್ನೇನೋ ಮಾಡ್ತಾನ ಅನ್ನೋದು ನಮಗೆ ಮೊದಲು ಎಚ್ಚರಿಕೆ ಬೇಕು. ಸೈ ಸೆಲೆಲೆ ಅಲ್ಲಿ ಬೆಲ್ಲ ಕೊಟ್ಟಿಲ್ಲ ಅದಕ್ಕೆ.
ಅದಕ್ಕೆ
ಬಾ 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 ಬಾ.
ಅವಾಗ ನಿಮ್ಗೆ ಹೆಂಗೆ ಅನಿಸ್ತಿತ್ತು?
ಹಾಂ, ಅಮ್ಮ ಬಿಟ್ಟು ಹೋಗೋಣ ಅಂತ ಅನಿಸ್ತಿತ್ತು. ಈ ಆನೆ ಕೆಲಸಲೇ ಬೇಡ, ಬಿಟ್ಬಿಟ್ಟು ಹೋಗ್ಬಿಡು, ಎಲ್ಲ ಟೌನಿಗೆ ಹೋಗಿ ಸೇರ್ಕೊಂಡು ಎಲ್ಲಾದರೂ ಒಂದು ಕೆಲಸ ಮಾಡೋಣ, ಏನೋ ಹೊಟ್ಟೆ ಜೀವನಕ್ಕೆ ಏನಾದ್ರು ಮಾಡೋಣ ಅನ್ನೋದು ಅನಿಸ್ಬಿಟ್ಟಿತ್ತು. ಲೇ ಆ ಥರ ಎಲ್ಲ.
ಇದೇ ಮೊದಲನೇ ಆನೆ ಅಲ್ಲ ನಿಮಗೆ?
ಹಾಂ, ಇದು ಮೊದಲು ನಾನೇ ಮೊದಲೊಂದು ಮಾಡ್ತಾಯಿದ್ದೆ ನಂಜುಂಡ ಅಂತ ಹೇಳ್ಬಿಟ್ಟು. ಅರೆ ಹಾಂ ಹಾಂ ಹಾಂ, ಅದು ಮತ್ತಿಗೋಡಲ್ಲಿ ಅಲ್ಲಿ ಸ್ವಲ್ಪ ಕೆಲಸ ಮಾಡಿದ್ದೀನಿ. ಮತ್ತು ತುಂಬ ಕಡೆ ಕೆಲಸ ಮಾಡಿದ್ದೀನಿ ಈ ಥರದಲ್ಲಿ. ಬಳ್ಳೇಲಿ ಫೈರ್ ವಾಚ್ಮನ್ ಆಗಿ ಕೆಲಸ ಮಾಡಿದ್ದೀನಿ. ಸರಕ್ ಸರ್ ಸರ್ ಎಲ್ಲ ಬೆಂಕಿ ಟೈಮಲ್ಲಿ ವಾಲಂಟ್ರಿಯಾಗಿ ಕೆಲಸ ಮಾಡ್ತಿದ್ದೆ ನಾನು. ಬೆಂಕಿ ಸಮಯದಲ್ಲೆಲ್ಲ ಅಂತಂದರೆ ಕಾಡು ಬೇಯಬಾರ್ದು ಅನ್ನೋದು ಭಾರಿ ನನಗೆ ಇದು ಆವಾಗಲಿಂದಲೂ ಕೂಡ ನನಗೆ ಅದು ಕಾಡು ಬೇಯ್ದಂದರೆ ನನ್ನ ತಲೆ ಬೆಂದಂಗೆ ಆಗೋದು, ಆ ಥರ ಮನಸ್ಸು ನನಗೆ ಆಗ್ತಿತ್ತು. ಅದನ್ನಲ್ಲಿ ವಾಲಂಟ್ರಿಯಾಗಿ ಕೆಲಸ ಮಾಡಿದ್ದೀನಿ, ಬಳ್ಳೇಲಿ ಕೆಲಸ ಮಾಡಿದ್ದೀನಿ. ಹೌದು, ವೀರನೇಸಳಿ ಭಾಗಲ್ಲಿ ಕೂಡ ನಾನು ವಾಲಂಟ್ರಿ ಕೆಲಸ ಆ ಥರ ಹೋಗಿದ್ದೀನಿ. ಸಂಬಳ ತಗೊಳ್ದೆ ಆ ಥರ ಎಲ್ಲ ಮಾಡ್ತಿದ್ದೆ ನಾನು. ಬೆಂಕಿ ಭಾಗದಲ್ಲಿ ಮಾತ್ರ, ಬೆಂಕಿ ವಿಷಯದಲ್ಲಿ ಅಲ್ಲಿ ಒಂದು 3 ತಿಂಗಳು, ಇಲ್ಲಿ ಒಂದು 3 ತಿಂಗಳು, ಹಿಂಗೆ ಬೆಂಕಿ ಟೈಮಲ್ಲಿ ಎಲ್ಲಾರು ಸರಿ ನಾನು ಅವ್ರ ಜೊತೆ ಸೇರ್ಕೊಂಡು ಹೋಗ್ಬಿಡ್ಬೇಕು.
ಎಷ್ಟು ವರ್ಷ ಮಾಡಿದ್ರಿ ಅಲ್ಲಿ ಮಾಡಬೇಕು ಅಂತ?
ಹಾಂ, ಅದು ಸಂಬಳಗಾಗಿ ಕೆಲಸ ಮಾಡಲಿಲ್ಲ.
ಇವಾಗ ಇವನು ಸಿಕ್ಕಿದ್ಮೇಲೆ, ಶ್ರೀರಾಮ ಸಿಕ್ಕಿದ್ಮೇಲೆ
ಈ ಸಿಕ್ಕಿದ ಮೇಲೆ ನೀವನ್ನ ನೋಡ್ಕೊಳ್ಳೋದು, ಆಗ ಊಟ ಉಪಚಾರ ಅದೆಲ್ಲ ಕೊಡೋದು ಮಾಡೋದೆಲ್ಲ ಅದು ನನಗೆ ಭಾರಿ ಖುಷಿ. ನಮ್ಮ ಎಲ್ಲರಿಗೂ ಕೂಡ,
ನಿಮ್ಮಿಂದ ಏನಾದರೂ ಅವನಿಗೆ ನೋವಾಗಿದೆಯಾ
ಮೇಡಮ್ ನೋವು ನನ್ನಿಂದ ದೊಡ್ಡ ನೋವು ಏನಂದರೆ ದಸರಾದಲ್ಲಿ ಮಾತ್ರ ನೋಯಿಸ್ಬಿಟ್ಟಿದ್ದೀನಿ.
ದಸರಾದಲ್ಲಿ?
ಹಾಂ, ಅದೊಂದು ಭಾರಿ ನೋವು ಕೊಟ್ಬಿಡ್ತು.
ಹೇಗೆ
ಇವಾಗ ಏನಿಲ್ಲ, ಏನಂದರೆ ಲಾರಿ ಹತ್ತಿರೋದೆ ಅದು ನನಗೆ ನೋವಾಗಿದ್ದು. ಅದು ಈಗಲೂ ಕೂಡ ಮರೆಯೋಕ್ಕಾಗಲ್ಲ.
ಹೇಗೆ?
ಆ ಥರ ಹೊಡೆದ್ಬಿಟ್ಟೆ. ಈಗ ಸ್ವಲ್ಪ ಗಾಯನೂ ಮಾಡಿದ್ದೀನಿ, ಇಲ್ಲಂತಲ್ಲ, ಅವೆಲ್ಲ ನೋವಾಗ್ಬಿಡ್ತು, ತುಂಬ ನೋವಾಯಿತು. ನಾನು ಆ್ಯಕ್ಚುಲಿ ಅಲ್ಲಿಂದ ಬಂದಮೇಲೆ ಒಂದೆರಡು ದಿನ ಊಟನೇ ಮಾಡಲಿಲ್ಲ ನಾನು. ಅದು ನೋಯಿಸ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ಹೋಗಿ ಇದ್ರ ಕಾಲೆಲ್ಲ ಇಟ್ಕೊಂಡು ತಪ್ಪಾಯ್ ತಪ್ಪ ಅಂತೆಲ್ಲ ಒಪ್ಕೊಂಡಿದ್ದೀನಿ. ನನಗೆ ಗೊತ್ತು, ಯಾರಿಗೂ ಗೊತ್ತಿಲ್ಲದೆ ಆ ಥರ ಎಲ್ಲ ಮಾಡಿದ್ದೀನಿ. ಅಂದರೆ ಅದಕ್ಕೆ ಒಂದು ಹೊಡೆದ್ಬಿಟ್ರೆ ಹೋಗಿ ಮನೇಲಿ ಮಲ್ಕೊಳ್ಳೋಕೆ ಯೋಚನೆ ಮಾಡುವಾಗ ಛೇ ಯಾಕೆ ಹೊಡೆದೆ, ಎಂಥದಕ್ಕೆ ಹೊಡೆದೆ ಎಲ್ಲ ಆಲೋಚನೆ ಬರುತ್ತೆ. ಅದು ತಪ್ಪು ಮಾಡಿದ್ದಕ್ಕೆ ಹೌದಿರ್ಬೋದು, ಸಮಾಧಾನ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಹೋಗಿ ಇದು ಹಿಂಗೆ ಇದು ಸಮಾಧಾನ ಮಾಡೋದು, ಕಣ್ಣಿಗೆ ಒರೆಸೋದು ಮಾಡೋದು ಇದೆಲ್ಲ, ಆಗ ಹೊಡೆದ್ಬಿಟ್ಟೆ ನಿನಗೆ ಅಂತೆಲ್ಲ ಹೇಳಿ ತಪ್ಪು ಒಪ್ಕೊಳ್ತೀವಿ. ಇದು ನಮ್ಮ ಆನೆಯವರಲ್ಲಿ ಮಾಮೂಲಿ ಗುಣ ಇದೆ ಇದು. ಅಂದರೆ ತೋರಿಸ್ಕೊಡಲ್ಲ, ಎಲ್ಲರಿಗೂ ತೋರಿಸ್ಕೊಡಲ್ಲ.
ಅವಾಗ ನೀವು ಹೊಡೆದಾಗ ಅವನಿಗೆ ಬೇಜಾರಾಗುತ್ತಾ ಆ ಥರ ಅನ್ಸುತ್ತೆ?
ಆಗುತ್ತೆ ಆಗುತ್ತೆ, ಆಗ ಅದಕ್ಕಾಗುತ್ತೆ. ಆದರೆ ಭಾವನೆಯಿಂದ ನಾವು ಅರ್ಥ ಮಾಡ್ಕೋಬೇಕಷ್ಟೆ. ನಾವು ಅದಕ್ಕೆ ನೋಯಿಸಿದಾಗ ಅಥವಾ ಕೊಕ್ಕಿಂದ ಏನಾದರೂ ಹೊಡೆದಾಗ ಆದರೂ ನಮ್ಗೆ ಹೇಳ್ಕೊಡುತ್ತೆ ಅದು. ಅದು ಬಾಯಿ ಬಿಟ್ಟು ಹೇಳಿದರೂ ಕೂಡ ಅದು ನೋಡಿದ ತಕ್ಷಣ ಗೊತ್ತಾಗುತ್ತೆ ಆ ಥರದಲ್ಲಿ. ಏನೋ ಆ ಥರ ಏನಿಲ್ಲ, ನಾವಿರೋ ಗಂಟ ಅದಿರೋ ಗಂಟ ಏನೋ.
ಯಾವ ಸಂದರ್ಭದಲ್ಲಿ? ದಸರಾ ದಸರಾ ಟೈಮ್
ದಸರಾ ಲಾರಿಯನ್ನು ಹತ್ತದಿರೋ ಸಮಯದಲ್ಲಿ ಹಂಗಾಯಿತು. ಇನ್ನು ಇವಾಗೆಲ್ಲ ಏನಿಲ್ಲ ಮೇಡಮ್, ಆರಾಮಾಗಿ ಲಾರಿ ಹತ್ಕೊಳ್ಳುತ್ತೆ, ಆರಾಮಾಗಿ ಎಲ್ಲಿವರೆಗೂ ಹೋಗ್ಬೇಕು ಅಂತ ಅನಿಸುತ್ತೆ, ಹೇಳಿದ ಮಾತು ಕೇಳ್ತಾನೆ, ಆರಾಮ ಆರಾಮ, ಏನು ತೊಂದರೆ ಇಲ್ಲ.
ಇವಾಗೇನಿಲ್ಲ, ಹೇಳಿದ ಮಾತು ಕೇಳ್ತಾನೆ.
ಇವಾಗ ಅಷ್ಟು ಅಚ್ಚುಕಟ್ಟಾಗಿದ್ದಾನೆ, ತೊಂದರೆ ಏನಿಲ್ಲ.
ನೀವು ಹೇಳ್ದಂಗೆಲ್ಲ ಕೇಳ್ತಾನೆ.
ಕೇಳ್ತಾನೆ ಕೇಳ್ತಾನೆ. ಸ್ವಲ್ಪ ಏನಪ್ಪ ಅಂತಂದರೆ ಭಯ, ಇನ್ನೂ ಭಯ ಹೋಗಿಲ್ಲ. ಭಯ, ಆನೆಗಳಿಗೆ ಭಯ. ಮತ್ತು ಯಾರೋ ಸ್ವಲ್ಪ ಜೋರಿಗೆ ಎದುರಿಸ್ಬಿಟ್ರು ಭಯ ಇದೆ. ಭಯ ಅದೊಂದು ಹೋಗ್ಬೇಕು. ಅದು ಭಯ ಬರ್ಬೇಕಾದ್ರೆ ಕಾರಣ, ಹಾಂ ಭಯ ಇದೆ.
ಸ್ವಲ್ಪ ಭಯ ಇದೆ ಅವನಿಗೆ,
ಒಂದು ಮದಗಳು ಚೆನ್ನಾಗಿ ಬಂದು ವಾವ್ ಇದಾಗಬೇಕು, ಅದು ಧೈರ್ಯ ಬರಬೇಕಾದ್ರೆ.
ಅದೆಲ್ಲ ಹೊರಟೋಗ್ಬಿಡ್ಬೇಕು.
ಹೌದು ಹೌದು ಹೌದು,
ಈಗ ಒಂದ್ಸರಿನೂ ಮದ ಬಂದಿಲ್ಲ.
ಬಂದಿದೆ, ಅರ್ಧ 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 ಬಂದು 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 ನಿಂತಿದೆ. ಅದು ಪೂರ್ಣ ಮದ ಬರಬೇಕಾದ್ರೆ ಸ್ವಲ್ಪ ಸಮಯ ಬೇಕೇನೋ, ಈ ವರ್ಷದಲ್ಲಿ ಹೇಳೋಕ್ಕಾಗಲ್ಲ, ಪೂರ್ಣ ಮದ ಬರ್ಬೋದು. ಆವಾಗ ಅದೆಲ್ಲ ಮದ ಬಂದಾಗ ಆನೆ ಧೈರ್ಯ ಸಿಗುತ್ತೆ, ಮತ್ತು ಕಾಡಿಗೆ ಬಿಡ್ತಾ ಬಿಡ್ತಾ ಎಲ್ಲ ಧೈರ್ಯ ತಗೊಳ್ತಾನೆ, ಅದೇನಿಲ್ಲ.
ಇದು ದಸರಾಕ್ಕೆ ಹೋದಾಗ ಆ ಅನುಭವ ಹೇಗಿತ್ತು? ಒಂದೇ ಸರಿ ಎಲ್ಲ ದಸರಾ ಕರ್ಕೊಂಡು ಹೋಗಿತ್ತು?
ಈ ಒಂದು ವರ್ಷ ಕರ್ಕೊಂಡೋಗಿದ್ದು ಏನೋ ಅದೃಷ್ಟವಶಾತ್ತು ಆಗಲಿಲ್ಲ. ನೋಡೋಣ ಈ ವರ್ಷ ಎಲ್ಲ ಆಯ್ಕೆ ಮಾಡಿದರೆ.
ಆಗ ಹೇಗ್ ಬಂದಿದ್ದ?
ಆವಾಗ ಇಲ್ಲಿಂದ ಹೋಗುವಾಗಲೂ ಕೂಡ ಹಿಂಸೆಯಿಂದ ಹತ್ತ ಪರವಾಗಿಲ್ಲ, ಹತ್ತಿವಾಗ ಆ ಕಡೆಯಿಂದ ಬರಬೇಕಾದ್ರೆ ಬಿಟ್ಟು ಬರಬೇಕಾದ್ರೆ ಎಲ್ಲ ತಿನ್ನೋಕೆ ಉಣ್ಣೋಕ್ಕೂ ಎಲ್ಲ ಚೆನ್ನಾಗಿತ್ತು ಬಾಪ. ಆದ್ದರಿಂದ ಇಲ್ಲಿ ಬರೋಕ್ಕೂ ಒಂದು ಕಡೆ ಮನಸ್ಸಿಲ್ಲ, ಒಂದು ಕಡೆ ಲಾರಿ ಹತ್ತೋದು ಒಂಥರ ಮುಜುಗರ ಅವನಿಗೆ.
ಬರಕ್ಕೆ ಅಲ್ಲಿ ಚೆನ್ನಾಗಿ ಊಟ ಎಲ್ಲ ಚೆನ್ನಾಗಿ
ಇವು ಎರಡು ಸೇರ್ಕೊಂಡ್ಬಿಡ್ತು, ಒಂದು ಬಿಟ್ಟು ಹೋಗಬಾರ್ದು, ಇನ್ನೊಂದು ಲಾರಿ ಹತ್ತಕ್ಕೂ ಯಾಕೆ ಅನ್ನೋ ಥರ ಇರಲಿಲ್ಲ ಅವಾಗ.
ಅಲ್ಲ, ಲಾರಿ ಹತ್ತಿ ಇವ್ನಿಗೆ ಅಭ್ಯಾಸ ಇರ್ಲಿಲ್ವಾ? ಓ ಪಾಪ, ಫಸ್ಟ್ ಟೈಮ್ ಆ ಲಾರಿ ಹತ್ತರ್ಬೇಕಾದ್ರೆ.
ಫಸ್ಟ್ ಟೈಮು ಏನು ಮಾಡೋದು, ಆ ಥರಲ್ಲಿ ಸ್ವಲ್ಪ ನೋವಾಯಿತು.
ಹಾಂ ಹೌದು. ಹಿಂದೆ
ನೋವು ನನಗೂ ನೋವಾಯಿತು, ಅದಕ್ಕೂ ನೋಯಿಸ್ಬಿಟ್ಟೆ ಅಲ್ಲ ಅಂತ ಹೇಳಲ್ಲ. ಅಲ್ಲಿಂದ ಇಲ್ಲಿವರೆಗೂ
ಅಲ್ಲ, ಏನೇ ಆಗಲಿ ನೋವು ಕೊಡೋದು ಒಂದು ಸಪ್ರೇಟು, ಮೂಕ ಪ್ರಾಣಿಗಳು ಅರ್ಥ ಆಗಲ್ಲ ಅಂತ ಹೋಗಿ ಕಾಲಿಗೆ ಬಿದ್ದು ಇಲ್ಲ ನಾನು ನಿಮ್ಗೆ ನೋವು ಕೊಟ್ಬಿಟ್ಟಿದ್ದೀನಿ ಅಂತ
ನಿಜ ನಿಜ ಇಲ್ಲ ಬೇಡ್ಕೋತೀನಿ. ಅದು ನಾನು ಒಬ್ಬನೇ ಅಲ್ಲ, ಆನೆಯವರು ಪ್ರತಿಯೊಬ್ಬರು ಒಬ್ಬೊಬ್ಬರು ಬುದ್ಧಿವಂತರು ಮಾಡ್ತಾರೆ. ಸ್ವಲ್ಪ ಆನೆ ಮೇಲೆ ಭಕ್ತಿ ಉಳ್ಳೋರು, ದೇವ್ರ ಮೇಲೆ ಪ್ರೀತಿ ಇರೋರು, ದೇವ್ರ ಮೇಲೆ ಭಕ್ತಿ ಇರೋರೆಲ್ಲ ಮಾಡ್ತಾರೆ.
ತುಂಬ ಪ್ರೀತಿ. ಈ ರೀತಿ ಒಂದು ಒಡನಾಟ ಇದೆ ಅಂದರೆ ನೀವು ತುಂಬ ಮುದ್ದು ಮಾಡ್ತೀರಾ ಅಂತ ನನಗೆ ಅನ್ಸುತ್ತೆ.
ಖಂಡಿತ ಮೇಡಮ್, ಖಂಡಿತ.
ಯಾವ ರೀತಿ ಮುದ್ದು ಮಾಡ್ತೀರಾ ಗಣೇಶನ?
ಇದೆಲ್ಲ ನಮ್ಮ ಇಲ್ಲಿ ನಮ್ಮ ಕ್ಯಾಂಪಸ್ಸಲ್ಲಿ ಗೊತ್ತು.
ಹ್ಞೂ
ಮುದ್ದು ಮಾಡೋದಂತಂದರೆ ನಾನು ಕಾಣಿಸ್ಕೊಳ್ಳಲ್ಲ ಅದನ್ನ.
ಹ್ಞೂ ಹ್ಞೂ
ನಾನಿದ್ದ ಮುದ್ದು ಮಾಡಬೇಕಾದ್ರೆ ಕಾಡು ಆ ಕಡೆಲ್ಲ ಹೋದಾಗ ಅದಕ್ಕೆಲ್ಲ ತಮಾಷೆ ಮಾಡಿ ಹಂಗೆ ಹಿಂಗೆ ಅಂತೆಲ್ಲ ಹೇಳಿ, ಏನಿಲ್ಲ ಏ ಹೆಣ್ಮಗ
ಏನೇ ತಮಾಷೆ ಮಾಡ್ತೀರಾ ನಮಗೊಂಚೂರು ಹೇಳಿ. ಹೇಳುವಾಗ
ಈಗ ಹೆಣ್ಣಾನೆಗಳ ಜೊತೆ ಸೇರ್ಕೊಂಡು ಅವ್ರ ಜೊತೆಲೇ ಹೋಗ್ಬಿಡ್ಬೇಡ ಅಂತೆಲ್ಲ ಹೇಳ್ತೀನಿ ನಾನು. ಅದೊಂದಿದೆ. ಮತ್ತು ಹೊಡೆದಾಡೋಕೆ ಹೋಗ್ಬೇಡ, ಏನಾದ್ರು ಬಚಾವ್ ಮಾಡ್ಕೋ, ಯಾರು ಕಾಡಾನೆಗಳು ಮದದಲ್ಲಿ ಇರ್ತವೆ ಅಂತೆಲ್ಲ ಸುಮ್ಮನೆ ಹೇಳೋದು. ಅದು ಕೇಳಿಸ್ತೋ ಬಿಡ್ತೋ, ಅರ್ಥ ಆಗೋದು ಬಿಡೋದು ನಂತರದ ವಿಚಾರ.
ಅವ್ನ್ಗೆ ಅರ್ಥ ಆಗುತ್ತಾ?
ಆದರೆ ಈ ನಮ್ಮ ಬಾಯಲ್ಲಿ ಬಂದಿದ್ದನ್ನ ಹೇಳೋದು ಹೇಳ್ಬೇಡೋದು ಅಷ್ಟು. ಅದು ಮಾಮೂಲಿ ಇದೆ ನಂದು.
ಮಗ ಫ್ರೆಂಡ್ಗೆ ಹೇಳೋ ಥರ, ಮಗ ನೀನು ಹುಡುಗಿರ್ ಜೊತೆ ಎಲ್ಲ ಹೋಗ್ಬೇಡ ಕಣೋ ಜಾಸ್ತಿ ಅಂತಾರಲ್ಲ ಹಂಗೆ
ಹಾಂ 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 ಅದೆಲ್ಲ ತುಂಬ ಸರಿ ಹೇಳ್ಕೊಂಡಿದ್ದೀನಿ, ಕಾಡು ಬಿಡು ಬಿಡುವಾಗೆಲ್ಲ ಹೇಳ್ಕೊಂಡಿದ್ದೀನಿ ಅದನ್ನ.
ಹೇಳ್ತೀರಾ?
ಹೌದು ಹೇಳ್ತೀನಿ. ಅಂದರೆ ಅಲ್ಲಿ ಸೇರ್ಕೊಬಿಟ್ರೆ ನಾವು ಕರೆದು ಬರಲ್ಲ, ಹಂಗಾಗೋಗುತ್ತೆ.
ಹಾಂ, ಹೆಣ್ಣಾನೆಗಳ ಜೊತೆ
ಹೆಣ್ಣಾನೆ ಜೊತೆ ಸೇರ್ಕೊಂಬಿಟ್ರೆ ಕರೆದು ಬರಲ್ಲ. ಬರ್ಬೇಕಾದ್ರೆ ಹಿಂಸೆ ಮಾಡಿ ಮಾಡಿ, ಮತ್ತು ನಮಗೂ ಸ್ವಲ್ಪ ಕಾಡಾನೆ ಇರೋದ್ರಿಂದ ನಮಗೆ ಸ್ವಲ್ಪ ಭಯ ಇರುತ್ತೆ.
ಭಯ ಇರುತ್ತೆ. ಹೌದು.
ಅದರಿಂದ ನೀವು ಹೋಗ್ಬಿಟ್ರೆ ಬೇಗ ಕರೆದ್ರೂ ಬರಲ್ಲ. ಅದಕ್ಕೋಸ್ಕರ ನೀನು ಸೇರೋದೇ ಬೇಡ, ನೀನು ಬೇಕಾದ್ರೆ ಬೇರೆ ಮೇಕೋ ಬಂದುಬಿಡು ಅಂತಲೇ ಹೇಳ್ತೀನಿ. ಇದು ಮಾಮೂಲಿ, ಅದೆಲ್ಲ ತಮಾಷೆ ಹೇಳ್ದಂಗೆ ಅದು ಮಾಮೂಲಿ ಮಾತಾಡ್ತಾರೆ.
ಇನ್ನೇನೇನು ತಮಾಷೆ ಹೇಳ್ತೀರಾ?
ಏನಿಲ್ಲ, ಒಳ್ಳೆ ರೀತಿ ಹೇಳ್ತೀನಿ.
ನಿಜವಾಗ್ಲೂ
ಅದು ಕೂಡ ಅದರಿಂದ ಕಲಿಬೇಕು ತುಂಬ ಇದೆ ಮೇಡಮ್ ನಮಗೆ.
ನೀವ್ ಏನೇನೆಲ್ಲ ಕಲ್ತಿದ್ದೀರಾ ಗಣೇಶಣ್ಣ ಅದರಿಂದ?
ಅದರಿಂದ ನನಗೆ ಒಂದು ದೇವರ ನಂಬಿಕೆ ಒಂದು, ಎರಡನೇದಾಗಿ ಪ್ರಾಣಿಗಳನ್ನು ಪ್ರೀತಿಸೋದು ಮತ್ತು ಪ್ರಾಣಿ ಸೇವೆ ಮಾಡೋದಿದೆಯಲ್ಲ, ಅದು ದೇವರ ಸೇವೆ ಮಾಡಿದ ಲೆಕ್ಕ ನನ್ನ ಇದ್ರ ಪ್ರಕಾರ. ಅದು ನಾವು ಪ್ರಾಣಿಗಳನ್ನ ಎಷ್ಟು ಪ್ರೀತಿ ಮಾಡ್ತೋ ದೇವ್ರನ್ನ ಪ್ರೀತಿ ಮಾಡ್ದ ಲೆಕ್ಕನೇ. ಆದರೆ ಅದೆಲ್ಲ ಬರೋದು ಈ ಆನೆಗಳಿಂದಲೇ.
ಹೌದಾ?
ಹೌದು, ಈ ಆನೆ ದೇವ್ರ ಮೇಲೆ ನಂಬಿಕೆ ಬರದಿದ್ದವ್ರು ಕೂಡ ತರಿಸ್ಬಿಡುತ್ತೆ ಆನೆ.
ಓ,
ಯಾಕಂತಂದರೆ ದೇವ್ರ ನಂಬಲಿಲ್ಲ ಅಂತಂದರೆ ಆನೆ ನಂಬೋಕ್ಕಾಗಲ್ಲ. ದೇವರೇ ಮುಖ್ಯವಾಗಿ, ದೇವರೇ ನಂಬ್ಕೊಳ್ಳೋದು. ಅದನ್ನು ಇದನ್ನು ಕೂಡ ದೇವರ ಥರ ನಂಬ್ಕೋತೀವಿ. ಕೆಲವು ಟೈಮಲ್ಲಿ ಅದನ್ನು ಮಕ್ಕಳ ಥರನೂ ಪ್ರೀತಿಸ್ತೀವಿ, ತಪ್ಪು ಮಾಡಿದಾಗ ಹೊಡಿತೀವಿ. ಇವು ಮಾಮೂಲಿ ನಮ್ಮದು. ಅದು ಎಲ್ಲ ಆನೆಯವರ ಎಲ್ಲರಲ್ಲೂ ಅದೇ ಗುಣ ಇರುತ್ತೆ. ಹಾಂ, ಅಲ್ಲಿ ಇದೆ ಅದಕ್ಕೆ.
ತಿನ್ನಕ್ಕೆ
ಹಾಂ ಹಾಂ, ಬಾ ದಾ ಕೊಡಿ ಮೇಡಮ್, ಕೊಡಿ.
ನೀವು ಕುಡಿ.
ಇಲ್ಲ ಕೊಡ್ತೀವಿ, ಕೊಡಿ. ಅರೆ,
ನನಗೆ ಲಾಸ್ಟ್ ಟೈಮ್ ಸ್ವಲ್ಪ ಭಯ ಆಯ್ತಿತ್ತು, ಇವಾಗ ಏನೋ ಅನ್ಸಲ್ಲ.
ಈ ಮುಖ ನೋಡುವಾಗ ಭಯ, ಆದರೆ ಒಳಗಡೆ ಶಾಂತ ಸ್ವಭಾವ ಇದೆ.
ಅದು ಡೋಬೆಣ್ಣ ಎಲ್ಲ ಗಣೇಶಣ್ಣನ ಬನ್ನಿ ಬನ್ನಿ ಮೇಡಮ್, ಏನು ಮಾಡಲ್ಲ ಅವನು, ಏನು ಮಾಡಲ್ಲ, ಬನ್ನಿ ಮೇಡಮ್ ಅಂತ ಹೇಳಿ
ಹಾಂ, ಮುಖ ನೋಡುವಾಗಲೇ ಇಲ್ಲ. ಅದು ಆ್ಯಕ್ಚುಲಿ ಅವರು ನಾವು ಪಳಗಿಸಿದ್ದೆ ಇದು ಮೊಟ್ಟ ಮೊದಲಿಗೆ ಅವರೇ ಇದಕ್ಕೆ ಹಿಡಿದು ಪಳಗಿಸಿ ನನಗೆ ಅವಕಾಶ ಕೊಟ್ಟಿದ್ದು ಎಲ್ಲ ಅವರೇ
ಗಣೇಶ ನೀವು ಹೇಳಿದ್ರು ಡೋಬೆಣ್ಣ. ಕಾರ್ಯಾಚರಣೆ ಬಗ್ಗೆ ಹೇಳಿ ಗಣೇಶಣ್ಣ.
ಮೇಡಮ್. ಅದು ಅಲ್ಲಿ ಹೋದಾಗ ಗೊತ್ತಾಗುತ್ತೆ ಯಾವ ಥರ ನಮ್ಮ ಸ್ಟ್ರಾಂಗು ನೋಡುವಾಗ ಸ್ಟ್ರಾಂಗು, ಎಲ್ಲರಿಗೂ ಧೈರ್ಯವಂತ ಹಾಗೆ ಹೀಗೆ ಅಂತ ಸ್ವಲ್ಪ
ಅಲ್ಲ, ಎಷ್ಟು ಸ್ಟ್ರಾಂಗ್ ಅವನೇ ಶ್ರೀರಾಮ. ಸ್ವಲ್ಪ ಭಯದವನು
ಭಯದವನೇ. ಅಂದರೆ ಇನ್ನೂ ಆ ಥರ ಕಟ್ಟಿರೋದು ಮಾಡಿರೋದಿಲ್ಲ. ಈ ವರ್ಷದಿಂದ ಶುರು ಮಾಡ್ತೀವಿ ಮೇಡಮ್. ಇನ್ನು ಶುರು ಮಾಡಿದ್ಮೇಲೆ ಇನ್ನು ಮುಂದೆ ಹೋಗ್ತಾ ಇರ್ತೀವಿ, ಇನ್ನೂ ಎದುರಲ್ಲ. ಈಗ ಮೊದಲಿಗೆ ಸ್ವಲ್ಪ ಭಯ ಇರುತ್ತೆ.
ಅಂದ್ರೆ ಹೋಗಿರೋದು ಇದೇ ಫಸ್ಟ್, ಒಂದೆರಡು ಸರಿ ಹೋಗಿರೋದಲ್ವಾ, ಅದಕ್ಕೆ ಕಟ್ಟಿಲ್ಲ.
ಹೋಗಿದ್ದೀವಿ ಅಂದರೆ ಆನೆಗಳನ್ನ ಕಟ್ಟಿಲ್ಲ. ಆನೆ ಕಟ್ಟಿ ಎಳಿಸ್ಕೊಂಡು ಬರೋದಿದೆಯಲ್ಲ, ಅದೊಂದು ಮಾಡಿಲ್ಲ.
ಅದೊಂದು ಟ್ರೈನಿಂಗ್ ಥರ, ಆನೆ ಕಟ್ಟಿ ಎಳ್ಸ್ಕೊಂಬರೋದು.
ಹಾಂ, ಟ್ರೈನಿಂಗ್ ಥರ ಮೇಡಮ್. ಹೌದು, ಈ ಹಳೆ ಆನೆ ಜೊತೆಗೆ ಹೊಸ, ಇದು ಹೊಸದ್ದು, ಹಳೆ ಆನೆ ಜೊತೆಗೆ ಇದನ್ನು ಸೇರಿಸಿ ಕಟ್ಟಿದರೆ ಅದು ಅಭ್ಯಾಸ ಆಗೋಗುತ್ತೆ,
ಅಭ್ಯಾಸ ಆಗುತ್ತೆ. ಆಗ ಒಂದ್ಸರಿನೂ ಆಗಿಲ್ವಲ್ಲ.
ಹಾಂ, ಇದು ಕಟ್ಟಿಲ್ಲ.
ಪ್ರಶಾಂತ್ ಆನೆನ ಕಟ್ಟಿ ಎಳ್ಕೊ ಬಂದಿರೋದು.
ಹಾಂ, ಅವನು ಜಾಸ್ತಿ.
ಚಿನ್ನಪ್ಪಣ್ಣ ಹೇಳಿದ್ರು ಅವಾಗ್ಲೇ ನಮ್ಮ ಪ್ರಶಾಂತನ ಎಳ್ಕೊ ಬಂದಿದ್ದಾನೆ ಅಂತ.
ಹೌದು
ಆ ಥರ ಅನುಭವ ನಮ್ಮ ಶ್ರೀರಾಮಂಗಾದ್ರೆ ಇವನು ನೆಕ್ಸ್ಟ್ ಸ್ಟ್ರಾಂಗ್ಗೆ ಕ್ಯಾಪ್ಚರ್ಗೆಲ್ಲ ಒಳ್ಳೆ.
ಹೌದು ಹೌದು ಹೌದು. ಹಾಂ ಹಾಂ,
ಅಲ್ಲ, ನೋಡೋಕೆ ಎಷ್ಟು ಚೆನ್ನಾಗಿದ್ದಾನೆ ನಿಜವಾಗ್ಲೂ. ಆ ಥರದೊಂದು ಅನುಭವ ಆದರೆ ಗಣೇಶನ ನಿಜವಾಗ್ಲೂ ಒಂದು ಒಳ್ಳೆ ಚಂದ ಕ್ಯಾಪ್ಚರ್ ಆಯ್ತಾನೆ, ಕ್ಯಾಪ್ಚರ್ ಮಾಡಲಿಕ್ಕೆ.
ಹೌದು ಮೇಡಮ್. ಹಾಂ ಮೇಡಮ್, ಹಾಗಾಗಬೇಕು ಅಂತಂದೇ ಯೋಚನೆ ಇದೆ ಮೇಡಮ್ ನಮಗೆ.
ಅಲ್ಲ, ನಿಮ್ಗೆ ಆಸೆ ಇದೆ ಅಲ್ವಾ
ಹಾಂ, ಅಯ್ಯೋ ಆಸೆ ತುಂಬ ಇದೆ, ತುಂಬಾ ಇದೆ ಆ ಥರದ ಆಸೆಗಳು.
ಕ್ಯಾಪ್ಚರ್ಗೆಲ್ಲ ಕರ್ಕೊಂಡು ಹೋಗ್ಬೇಕು?
ಹಾಂ ಮೇಡಮ್, ಹುಲಿ ಕಾರ್ಯಾಚರಣೆಯಲ್ಲಿ ಇನ್ನು ಎಲ್ಲಿ ದಸರಾಗಳಿಗಲ್ಲಿ ಎಲ್ಲ ಥರದ ಆಸೆಗಳಿದೆ, ಎಲ್ಲ ಥರ ಹೋಗ್ಬೇಕು.
ಕರ್ಕೊಂಡು ಹೋಗ್ಬೇಕು ಅಂತ.
ಮತ್ತು ಸರ್ಕಾರ ಹಿಡಿದು ಕೊಟ್ಟು ನಾವು ಪಳಗಿಸಿ ಎಲ್ಲ ಥರ ನೋಡ್ಕೊಂಡು ಮಾಡ್ಕೊಂಡು ಇಂಥ ಕಾರ್ಯಾಚರಣೆ ಭಾಗವಹಿಸಿಲ್ಲ ಅಂದರೆ ನಮಗೂ ಒಂಥರ ಅವಮಾನನೇ ಮೇಡಮ್.
ಹೌದು.
ಕ್ಯಾಂಪಲ್ಲಿ ತುಂಬ ಎಳ್ಸೋದೆಲ್ಲ ಇದೆ ಆ ಥರದಲ್ಲಿ.
ಹಾಂ,
ಸುಮ್ಮನೆ ದೊಡ್ಡ ಆನೆ ಇಟ್ಕೊಂಡಿದ್ರಿ ಏನೆಲ್ಲ ಅದು ಹೇಳೋದಿದೆ.
ಕ್ಯಾಪ್ಚರ್ ಕರ್ಕೊಂಡು ಹೋಗಲ್ಲ, ದಸರಕ್ಕೆ ಹೋಗಲ್ಲ.
ಹೌದು ಹೌದು, ಹೋಗಲಿಲ್ಲ ಅಂದರೆ ನಮಗೊಂಥರ ಅವಮಾನ ಮಾಡ್ತಾರೆ. ಅದಕ್ಕೆ ನಾವು ಹಠ ತಗೊಂಡು ಹಾಂ ಹೋಗ್ಬೇಕಂತ.
ಹಠ ಅವ್ರು ಹೋಗ್ಬೇಕು ಅಂತ. ನಿಮ್ಮ ಆಸೆ ಈಡೇರ್ಲಿ ಬೇಗ.
ಹಾಂ ಮೇಡಮ್, ಖಂಡಿತ ಆ ದೇವ್ರದಿಂದ ಆಗಲಿ, ಎಲ್ಲ ನಿಮ್ಮೆಲ್ಲರ ದಯೆಯಿಂದ.
ನಿಜ ಇಲ್ಲ, ಹೋಗ್ಬೇಕು ಅಂದ್ರೆ ನೋಡೋಕು ಎಷ್ಟು ಮುದ್ದಾಗಿದ್ದಾನೆ, ಬರ್ತಾನೆ.
ಹಾಂ ಹೌದು ಹೌದು.
ಈಗ ದಸರಾಕ್ಕೆ ಒಂದ್ಸರಿ ಕರ್ಕೊಂಡು ಹೋಗಿದ್ರಿ ಅಲ್ವಾ, ಅಲ್ಲಿ ಹೇಗೆ ಬಂದ?
ಹಾಂ, ಒಂದು ಸರಿ ಬರೀ ಸ್ವಲ್ಪ ಹಿಂಸೆ ಕೊಡ್ತು.
ಹ್ಞೂ
ಆಮೇಲೆ ಆಮೇಲೆ ಅಭಿಮನ್ಯು ಸ್ವಲ್ಪ ಟ್ರೈ ಮಾಡ್ದ, ಆ ನಂತರ ಹತ್ಕೊಳ್ತು.
ಹ್ಞೂ ಹ್ಞೂ ಹ್ಞೂ
ಅದು ಅಂದರೆ ಅದರದ್ದೇ ಸ್ವಲ್ಪ ನೋವು, ಅದರದ್ದು ಇನ್ನೂ ಹೋಗಿಲ್ಲ.
ಹೌದು. ಅಲ್ಲ, ಒಂದು 2-3 ಸರಿ ಕರ್ಕೊಂಡೋದ್ರೆ ಸರಿ ಆಗ್ತಾನೆ ಅವನೇ ಅಲ್ವಾ?
ಅದು ಹಾಂ ಮೇಡಮ್, ಹಾಂ ಮೇಡಮ್, ಹೌದು, ಎಲ್ಲವೂ ಅಷ್ಟೇ, ಎಲ್ಲ ಕಲಿಯೋದು ನಿಧಾನ, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾನೆ, ಈಗೇನು ತೊಂದರೆ ಏನಿಲ್ಲ.
ಬರ್ತಾ ಬರ್ತಾ
ಮೊದಲು ನಮ್ಮ ಭಯ ಹೋಗಬೇಕು, ಆಮೇಲೆ ಅದ್ರ ಭಯ ಸರಿ ಮಾಡಬೇಕಾದ್ರೆ ನಮ್ಮ ಭಯ ಮೊದಲು ಹೋಗಬೇಕು.
ಅದು ನಿಮಗೆ ಬರೀ ಹೊಟ್ಟೆ ಹಸ್ವಾಗೋಯ್ತು ಅವನಿಗೆ. ಕಾರ್ಯಾಚರಣೆಯ ಸಂದರ್ಭದಲ್ಲಿ ಗಣೇಶಣ್ಣ ಯಾವ ರೀತಿ ಸಪೋರ್ಟ್ ಮಾಡ್ತಾನೆ ಅವನು ನಿಮಗೆ?
ಮೇಡಮ್ ಮೇಡಮ್ ಪರವಾಗಿಲ್ಲ, ಕಾಡಿನ ಒಳಗಡೆ ಸ್ವಲ್ಪ ಧೈರ್ಯವಂತನಾಗ್ತಾನೆ. ಅದು ನಾವು ಮೊದಲು ಧೈರ್ಯವಂತರಾಗಬೇಕು. ನಾವು ಧೈರ್ಯವಂತರಾದಮೇಲೆ ಅದು ಧೈರ್ಯ ತಗೊಳುತ್ತೆ.
ಧೈರ್ಯ ಆಗಿರುತ್ತೆ. ನೀವು ಯಾವ ರೀತಿ ಧೈರ್ಯ ತುಂಬ್ತೀರ ಅವನಿಗೆ?
ನಮಗೆ ಧೈರ್ಯ ತುಂಬಬೇಕಾದ್ರೆ ಕೆಲವು ಟೈಮಲ್ಲಿ ಹೊಡಿತೀವಿ, ಇಲ್ಲಂತಲ್ಲ.
ಒಂಚೂರು ಒಂಚೂರು ಹತ್ರ
ಅದು ನಾವು ಹೇಳ್ದ ಮಾತು ಕೇಳಲಿಲ್ಲ ಅಂದರೆ ಹೊಡಿತೀವಿ, ನೀನು ಈ ಥರ ಮಾಡು ಅಂತ ಬೈತೀವಿ. ಅಂದರೆ ಅಲ್ಲಿ ಆ ಸಂದರ್ಭ ತಕ್ಕಾಗೆ ಸ್ಪಂದಿಸಬೇಕಾಗುತ್ತೆ.
ನಿಮ್ಮ ಮಾತಿಗೆಲ್ಲ ಸ್ಪಂದಿಸ್ತಾನ ಅವನು?
ಅದು ಸ್ಪಂದಿಸಲಿಲ್ಲ ನಾವು ನಮ್ಮ ಕೈಲಿ ಒಂದು ರೇಟು ಹೊಡಿಲೇಬೇಕಾಗುತ್ತೆ. ಯಾಕಂದರೆ ಅದು ಕಲಿಬೇಕಲ್ಲ, ಹೊಸ್ದಾಗಿ ಕಲಿಬೇಕಾದ್ರೆ ಹೊಡಿತೀವಿ.
ಕಲಿಬೇಕಲ್ಲ ಅದು.
ಹೊಡೆದ್ಮೇಲೆ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾರೆ.
ಈಗ ಬೇಜಾರಾಗಿರೋದು ಹೇಳಿದ್ರಿ, ತುಂಬ ಇಷ್ಟ ಆಗಿದ್ದಾನೆ ಅವನು, ನನಗೆ ಬಿಟ್ಟಿರೋಕ್ಕಾಗಲ್ಲ ಅನ್ನೋ ಸಂದರ್ಭ ಯಾವುದು ಇದೆಯಾ?
ಅಯ್ಯೋ, 2 ದಿನ ರಜೆ ಹಾಕಿ ಹೋದರೆ ನನ್ನ ಮನಸ್ಸೇ ಬರಲ್ಲ, ಬೇಗ ಬರಬೇಕು, ಬೇಗ ಬರಬೇಕು, ಬೇಗ ಬರಬೇಕು ಅನ್ನಿಸಿರುತ್ತೆ.
ಅನ್ನಿಸ್ತಾ ಇರುತ್ತೆ.
ಹಾಂ ಹಾಂ ಹಾಂ, ಅದು ಬಿಟ್ಟಿರೋಕ್ಕಾಗಲ್ಲ ಮೇಡಮ್. ಹಾಂ ಖಂಡಿತ.
ಅದು ನಿಜವಾಗ್ಲೂ ಮಾತಲ್ಲಿ ಹೇಳಿ ಅದಕ್ಕೆ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ ಅಲ್ವಾ?
ಹಾಂ ಹಾಂ ಮೇಡಮ್, ಹಾಂ ಮೇಡಮ್, ಹೌದೌದು, ಹಾಂ
ಆ ರೀತಿ ಒಂದು ಒಡನಾಟ ನಿಮಗೂ ಆಗಲಿ. ಅವನಲ್ಲಿ ಇರೋಂಥ ಸ್ವಲ್ಪ ಮಟ್ಟಿನ ಅಂಜಿಕೆನ ಬಿಟ್ಟು ಮುನ್ನುಗ್ಲಿ. ನಿಮಗೂ ಆಸೆ ಇದೆ ಕಾರ್ಯಾಚರಣೆ ಕರ್ಕೊಂಡು ಹೋಗ್ಬೇಕು, ಮತ್ತು ದಸರಾಗೆಲ್ಲ ತುಂಬ ಸರಿ ಕರ್ಕೊಂಡು ಹೋಗ್ಬೇಕು ಅಂತ. ಅವ್ನಿಗೆ ಆ ಶಕ್ತಿ ಇದೆ, ನೋಡಿದ್ರೆ ಗೊತ್ತಾಗುತ್ತೆ ಅವನು ಎಷ್ಟು ದೊಡ್ಡವನು.
ಹಾಂ
ನಿಮಗೂ ಆ ಥರ ಒಂದು ಕೆಪಾಸಿಟಿ ಇದೆ ಅದನ್ನು ಮುನ್ನಡೆಸೋ ಅಂತ ಆ ಎಲ್ಲ ಲಕ್ಷಣ ನಿಮ್ಮಲ್ಲಿದೆ ಗಣೇಶಣ್ಣ.
ಹೌದೌದು
ನಿಮ್ಮ ಆದಷ್ಟು ಬೇಗ ನೀವು ಅಂದ್ಕೊಂಡಂಥ ಕೆಲಸ ಆಗಲಿ.
ಹೌದು ಮೇಡಮ್.
ಈಗ ಕಾರ್ಯಾಚರಣೆಗೆ ಹೋದಾಗ ಗಣೇಶಣ್ಣ ಎಷ್ಟು ದಿನ ಅಲ್ಲಿ ಇರಬೇಕಾಗುತ್ತೆ ಸಾಮಾನ್ಯವಾಗಿ?
ಮೇಡಮ್ ಹೇಳೋಕ್ಕಾಗೋದು ಮೇಡಮ್, ಅದು ಟ್ರ್ಯಾಕ್ ಮಾಡೋರಿಗೆ ಬೇಗ ಕಂಡ್ರೆ ಅಥವಾ ಇಷ್ಟು ದೂರದಲ್ಲಿ ಇದೆ ಅಂತ ಗೊತ್ತಾದಾಗ ಬೇಗ ಹೊಡ್ತೀವಿ.
ಹೇಳೋಕ್ಕಾಗಲ್ಲ.
ಲಾರಿ ತಗೊಂಡು ಲಾರಿ ಎಸ್ಕೊಂಡು ಅಥವಾ ನಡ್ಕೊಂಡು ಹೋಗುವಂಥ ಸಂದರ್ಭ ಇದ್ದರೆ ನಡ್ಸ್ಕೊಂಡು ಹೋಗ್ತೀವಿ. ಅದು ಅಲ್ಲಿ ಟ್ರ್ಯಾಕ್ ಮಾಡೋವರ ಆಧಾರದ ಮೇಲೆ ಇರುತ್ತೆ.
ಹೌದಾ?
ಹೌದೌದು.
ಹೋಗೋ ಒಂದೊಂದು ತಿಂಗಳೆಲ್ಲ ಇರೋ ಅಂತ ಇದ್ದೀರಾ ನೀವು?
ಹಾಂ ಮೇಡಮ್, 13 ದಿನ ಇದ್ವಿ ಚಿಕ್ಕಮಂಗ್ಳೂರಲ್ಲಿ, 13 ದಿನ ಇದ್ವಿ.
13. ಹಾಂ.
ತಿಂಗಳು ಆಗುತ್ತೆ ಆಗುತ್ತೆ, ಹೇಳೋಕ್ಕಾಗಲ್ಲ. ಒಂದೊಂದು ಆನೆಗಳು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ಪಾಸ್ ಆಗ್ತಾನೆ ಇರ್ತವೆ. ಆವಾಗ ಟ್ರ್ಯಾಕ್ ಮಾಡೋರಿಗೆ ನಡೆದು ನಡೆದು ಸುಸ್ತಾಗಿರುತ್ತೆ. ಆವಾಗ ಏನಾಗುತ್ತೆ, ಬಂದುಬಿಡ್ತಾರೆ, ಇನ್ನೆಲ್ಲೋ ಇನ್ನೆಲ್ಲೋ ಹೋಗಿದೆ ಅಂತೇಳಿ ಮತ್ತು ಅಡ್ಡ ಹೊಡಿತಾರೆ.
ಹೋಗಿ ಹೋಗಿ.
ಸಿಕ್ಕಲಿಲ್ಲ ಅಂದರೆ ಕಾಯಲೇಬೇಕಾಗುತ್ತೆ. ಯಾಕಂತಂದರೆ ಕೊಂದಾನೆಗಳನ್ನು ಸಾಮಾನ್ಯ ಅದು ಹಿಡಿಲೇಬೇಕು ಅಂತಿದ್ದಾಗ ಕಾರ್ಯಾಚರಣೆ ಮಾಡಲೇಬೇಕಾಗುತ್ತೆ. ಆ ಥರದ್ದು ಸಂದರ್ಭ ತಕ್ಕ ಹಾಗೆ ಅಲ್ಲಿ.
ಈಗ ಅಲ್ಲಿ ಒಂದು 10-15 ದಿನ ಇರಬೇಕು ಅಂತಂದರೆ ಹೇಗೆ ಸ್ಪಂದಿಸ್ತಾನೆ?
ಹಾಂ, ತೊಂದರೆ ಇಲ್ಲ ಮೇಡಮ್. ಸ್ಪಂದಿಸು ಅಲ್ಲಿ ಊಟ ಹಾಂ ಅಲ್ಲೇನಿಲ್ಲ, ಸ್ವಲ್ಪ ತಿಂತ ತಿಂತ ಸ್ವಲ್ಪ ಸ್ಟ್ರಾಂಗ್ ಆಗ್ತಾನೆ, ಸ್ವಲ್ಪ ಧೈರ್ಯವಂತನಾಗ್ತಾನೆ.
ಹೊಸ ಜಾಗ ಅಲ್ಲ,
ಮತ್ತು ತಿನ್ನೋಕ್ಕೂ ಈ ಬೈನೆನೆಲ್ಲ ಕೊಟ್ಟಾಗ ಸ್ವಲ್ಪ ಸ್ಟ್ರಾಂಗೇ.
ಎಲ್ಲ ಆನೆಗಳು ನೋಡಿ. ಹ್ಞೂ. ಬೈನೆ.
ಈ ಆ ಬೈನೆ ಮರದು ಪನೆ ಮರ ಅಂತ ಹೇಳ್ತಾರಲ್ಲ, ಆ ಬೈನೆ ಗರಿಗಳೆಲ್ಲ ಭಾರಿ ಒಳ್ಳೆಯದು ಆನೆಗಳಿಗೆ.
ಹಾಂ, ಅದೆಲ್ಲ. ಹೌದಾ?
ಅವು ಕೊಟ್ಟಾಗ ಸ್ವಲ್ಪ ಸ್ಟ್ರಾಂಗ್ ಆಗ್ತಾ ಇರ್ತಾನೆ.
ಹ್ಞೂ ಹ್ಞೂ
ಆವಾಗೆಲ್ಲ ಏನು ತೊಂದರೆ ಏನಿಲ್ಲ, ಸ್ಪಂದಿಸೋದ್ರಲ್ಲಿ ಏನು ತೊಂದರೆ ಇಲ್ಲ ಮೇಡಮ್.
ಹ್ಞೂ.
ಹಾಂ ಹಾಗೇನಿಲ್ಲ, ಹಾಗೇನಿಲ್ಲ.
ಜಾಗ ಅಂತ ಏನೋ ಆ ಥರ ಇಲ್ಲ, ಚೆನ್ನಾಗಿ
ಹೊಸ ಜಾಗಲ್ಲಿ ಚಿನ್ನಾಗಿ ಚೆನ್ನಾಗಿ ಸಿಕ್ಬಿಟ್ರೆ ಇದು ಬರೋದೇ ಕಷ್ಟ.
ತಿಂಡಿ ಪೋತ ಅವನು ಆಗ, ತಿಂಡಿ ಪೋತ.
ಹಾಂ, ಏನು ಕೊಟ್ಟರು ತಿಂದುಬಿಡ್ತಾನೆ. ಆ ಥರದಲ್ಲಿ ತಿನ್ನೋ ಉಣ್ಣೋದ್ರಲ್ಲಿ ಏನು ತೊಂದರೆ ಇಲ್ಲ ಮೇಡಮ್.
ಎಷ್ಟು ಏಜ್ ಈಗ?
ಇವಕ್ಕೆ 40, 42 ಆಗ್ತಾಯಿದೆ.
40, 42 ಆಗ್ತಿದೆ.
ಹೌದು.
ಇದು ಹೈಟ್ ಎಷ್ಟಿದ್ದಾರೆ?
ಹೈಟು 8.5, 8.5, ಸ್ವಲ್ಪ ಒಂದು 3 ಅಂಗುಲ ಏನೋ ಜಾಸ್ತಿ ಇದೆ.
8.5.
ಹೌದು.
ಅಲ್ಲ, ಕ್ಯಾಪ್ಚರ್ಗೆಲ್ಲ ಒಂದು ದಷ್ಟಪುಷ್ಟವಾದ ಆನೆನೇ ಮಾತ್ರ.
ಬಾ. ಹೌದು ಹೌದು, ಅದಕ್ಕೋಸ್ಕರನೇ ಅಭ್ಯಾಸ ಮಾಡಲೇಬೇಕು ಅನ್ನೋ ನಮ್ಮ ಆಸೆ ಮತ್ತು ಛಲವೂ ಇದೆ.
ಆಸೆ
ಬಾ ಬಾ ಬಾ.
ನಿಜ. ಆಮೇಲೆ ಒಂದು ಟೈಮ್ಗೆ ಎಷ್ಟು ತಿಂತಾನೆ ಗಣೇಶಣ್ಣ ಅವನು?
ಹಾಂ ಮೇಡಮ್, ಇಲ್ಲಿ ಕೊಡೋದು 25 ಅಷ್ಟು, ನಾವು ಒಂದು 25-30 kg ಮುದ್ದೆಯನ್ನು ಕೊಡ್ತೀವಿ ಇಲ್ಲಿ.
30
ಅದು ಆ ಗಾತ್ರ ತಕ್ಕ ಹಾಗೆ. ಮತ್ತು ಇಲ್ಲಿ ನಮಗೆ ಒಂದು ಹುಲ್ಲು ಇಲ್ಲೆಲ್ಲ ಸೇರಿಕೊಂಡು ಒಂದು 15-20 kg, 20 kg ಅಷ್ಟು ಬರುತ್ತೆ ಒನ್ ಟೈಮ್ಗೆ.
ಒಂದು ಟೈಮ್ಗೆ
ಅವೆಲ್ಲ ಸೇರಿ ಒಂದು 50 kg ಅಷ್ಟು ಕೊಡ್ತೀವಿ ಮೇಡಮ್. 50 kg ಕೊಟ್ಟಾಗ ಕಾಡಲ್ಲಿ ಇನ್ನು ಬಿಡ್ತೀವಲ್ಲ, ಅಲ್ಲಿ ಇಷ್ಟ ಬಂದಷ್ಟು ಮೇಯ್ಕೊಳ್ತಾನೆ.
ಬಂದ್ಕೊಂಡು ಇರ್ತಾನೆ.
ಹೌದೌದು, ಕೆಲವು ಆನೆ ಗಾತ್ರ ತಕ್ಕ ಹಾಗೆ ಮೇಯ್ಕೊಳ್ಳುತ್ತೆ. ಅದು 300 kg ಆಗಿರ್ಬೋದು ಅಥವಾ ಗಾತ್ರ ತಕ್ಕ ಹಾಗೆ.
ನೀವು ಕಾಡಿಗೆ ಬಿಟ್ಟು ಬರ್ತೀರಲ್ಲ ಗಣೇಶಣ್ಣ, ಅವಾಗ ಏನೋ ತಪ್ಪಿಸ್ಕೊಂಡಿದ್ದಾನೆ ಅವನು, ಹೋಗಿದ್ದ?
ಹಾಂ ಮೇಡಮ್, ಲೇ ಸರ್ ಮೇಡಮ್, ಒಂದು ಸರಿ ಮಾತ್ರ ಮೊಟ್ಟ ಮೊದಲಿಗೆ ಹೊಸ ಆನೆ ಇರುವಾಗ ಚೈನ್ ಕಳ್ಸ್ಕೊಂಡು ಹೊರ್ಟೋಗಿತ್ತು.
ಓ,
ಆವಾಗ ನಮ್ಮ ಮಾವರು ಇವರೆಲ್ಲ ಸಹಕಾರ ಕೊಟ್ಟು ಎಲ್ಲ ಪ್ರತಿಯೊಬ್ಬರು ಕೂಡ ಸಹ ಕೊಟ್ಟು ಇಟ್ಕೊಬಂದ್ವಿ.
ದುಬೆ ದುಬೆ. ಮತ್ತೆ ಹೆಂಗ್ ಹುಡ್ಕಿದ್ರಿ ತಪ್ಪಿಸ್ಕೊಂಡಿರೋನು?
ಹಾಂ ಹಾಂ, ಎಲ್ಲ ಲಾಕೆಲ್ಲ ಇದು ಚೈನೇ ಇರಲಿಲ್ಲ.
ಚೈನೇ ಇರಲಿಲ್ಲ.
ಹೇಗೋ ಪತ್ತೆ ಮಾಡ್ತೀವಿ, ಪತ್ತೆ ಮಾಡಿ ಇಟ್ಕೊಂಬಂದ್ವಿ. ಅದೊಂದು ಸರಿ ಆಗಿದೆ ಅಷ್ಟೇ, ಇನ್ನು ಯಾವಾಗಲೂ ಆಗಿಲ್ಲ.
ಯಾವಾಗ ಸಿಗ್ದ? ಕಳೆದೋಗಿ ಎಷ್ಟು ದಿನ ಆದ್ಮೇಲೆ ಸಿಗ್ದ?
ಇಲ್ಲ, ಒಂದೇ ದಿನದಲ್ಲಿ, ಒಂದೇ ದಿನದಲ್ಲಿ, ಒಂದೇ ದಿನ ಬೆಳಗ್ಗೆ ಹೋಗಿತ್ತು, ಸಂಜೆವರೆಗೆ ಇಟ್ಕೊಂಬಂದ್ಬಿಟ್ಟು ಒಂದು 8-9 ಗಂಟೆ ರಾತ್ರಿ ಆಗಿತ್ತು ಬರಬೇಕಾದ್ರೆ ಇಟ್ಕೊಂಬಂದೆ.
ಒಂದೇ ದಿನ ಸಿಕ್ಕದ್ನಾ? ಹ್ಞೂ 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 ಎಲ್ಲಿ ಸಿಕ್ದ?
ಅದೊಂದು ಸರಿ. ಇದು ತುಂಬ ದೂರ ಇದೆ ಮೇಡಮ್, ಇಲ್ಲಿಂದ ಅಲ್ಲಿಗೆ ಒಂದು 15-16 ಕಿಲೋಮೀಟ್ರ್ ಬರುತ್ತೆ.
ಓ, ಅಲ್ಲಿಗೆ ಹೊರ್ಟೋಗ್ಬಿಟ್ಟಿದ್ನಾ?
ಅಷ್ಟು ದೂರ, ಅಷ್ಟು ದೂರ ಇದೆ. ಸರಕ್ ಸರ್ ಸರ್ ಸರಕ್ ಸರ್ ಸರ್ ಸರಕ್ ಸರ್ ಸರಕ್ ಸರ್ ಸರ್ ಸರಕ್ ಸರ್ ಸರಕ್.
ಓಕೆನಾ?
ಹಾಂ ಮೇಡಮ್. ಹ್ಞೂ,
ಮತ್ತೆ ನಿಜವಾಗ್ಲೂ ನಿಮ್ಮ ಕಣ್ಣು, ನೀವು ದಸರಾದಲ್ಲಿ ನಾನು ಒಂದು ಟೈಮ್ ಹೊಡೆದ್ಬಿಟ್ಟಿದೆ, ತಪ್ಪಾಯಿತು ಅಂತ ಕೇಳಿದಾಗ ಗಣೇಶಣ್ಣ ಕಣ್ಣಲ್ಲಿ ನೀರು ಇತ್ತು. ಗಣೇಶಣ್ಣ ನನ್ನ ಕಣ್ಣನ್ನು ನೋಡಿದಾಗ ಯಾವ ರೀತಿ ಒಂದು ಒಡನಾಟ ಅಂತಂದರೆ, ನಾವು ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಹೊಡೆದಾಗ ನಮ್ಗೆ ಎಷ್ಟು ಬೇಜಾರಾಗುತ್ತೆ. ಅದು ಕೀಟ್ಲೆ ಆದಮೇಲೆ, ಕೀಟ್ಲೆ ಮಾಡ್ಬೇಕಾದ್ರೆ ಹೊಡೆದ್ಬಿಡ್ತೀವಿ, ಅದಾದಮೇಲೆ ನೋವಾಗ್ತಿರುತ್ತೆ.
ಹೂವು ಆದಮೇಲೆ ನಮಗೆ ನೋವು. ಹಾಂ ಮೇಡಮ್, ಹಾಂ ಮೇಡಮ್, ಹಾಂ
ಅದೇ ಒಂದು ರೀತಿಯ ಮನೋಭಾವನೆಯಲ್ಲಿ ಗಣೇಶಣ್ಣ ಮಾತಾಡಿದರು. ನಂಗೆ ತುಂಬ ಬೇಜಾರಾಯಿತು ಅವ್ರ ಪಾಪ ಆ ಥರ ಹೇಳಬೇಕಾದ್ರೆ. ಈ ಥರ ಒಂದು ಬಾಂಧವ್ಯ ಆನೆಗಳ ಜೊತೆ ಮಾವುತರಿಗೆ ನಿಜವಾಗ್ಲೂ ನೋಡಿದಾಗ ನಮಗೆ ಖುಷಿ ಅನಿಸುತ್ತೆ.
ಇದೆ ಇದೆ.
ಗಣೇಶಣ್ಣ, ನಿಮ್ಮ ಒಂದು ಈ ಥರ ನಿಷ್ಕಲ್ಮಶವಾದ ಪ್ರೀತಿಗೆ ನಾವು ಏನು ಹೇಳಬೇಕು ಅಂತಲೇ ಗೊತ್ತಾಗಲ್ಲ. ಏನೋ ಒಂದು ರೀತಿಯ ಒಂದೊಂದು ಒಡನಾಟ, ಒಂದು ಬಾಂಧವ್ಯನ ಬೆಳೆಸ್ಕೊಂಡಿದ್ರ. ನಿಮ್ಮ ಆಸೆ ಬೇಗ ಈಡೇರಲಿ, ಕ್ಯಾಪ್ಚರ್ಗೆ ಕರ್ಕೊಂಡು ಹೋಗಿ, ಮತ್ತು ದಸರಕ್ಕೆ ಕರ್ಕೊಂಡು ಹೋಗಲಿ, ಒಳ್ಳೇದಾಗಲಿ.
ಹಾಂ ಮೇಡಮ್, ಹಾಂ ಮೇಡಮ್,
All the best.
ಹಾಂ, thank you madam, thank you.
Thank you, all the best. ಶ್ರೀರಾಮಂಗೆ ಜೈ.
<laughs> ಅದು ಮಾಮೂಲಿ ಸಲ್ಯೂಟ್ ಹೊಡೆಯೋದು ಅಭ್ಯಾಸ ಹೋಗಿದ್ದಾನೆ.
ನೋಡಿ ಒಂದು ಸೊಂಟ.
ಬಾ.
ಯಾರು ಕಂಡ್ರು ಸಲೈಟು ಬೇಗ ಎತ್ತಾನೆ. ಹಾಂ ಮೇಡಮ್,
ಅದೇ ಅದು ಹೇಳಿದೆಲ್ಲ ಮಾಡ್ದಲ್ಲ, ಕಳೆದ ವಿಡಿಯೋದಲ್ಲಿ ನೋಡಿದ್ರಲ್ಲ ನೀವು ಏನೇನೆಲ್ಲ ಮಾಡ್ದಂತ. ಅದಕ್ಕೆ ನಾನು ಈ ಸರಿ ಏನೂ ಮಾಡಿಸಿಲ್ಲ ಅವನ ಜೊತೆ, ಬರೀ ಕಾರ್ಯಾಚರಣೆದು ಗಣೇಶಣ್ಣ ಮತ್ತು ಅವರ ಒಡನಾಟ ಹೇಗಿದೆ ಅಂತ ಅಷ್ಟು ಮಾತಾಡ್ಸಿದ್ದೀನಿ. ಓಕೆ.
ತುಂಬ ಜನ ಹತ್ರ ಕೊಟ್ಟಿವಿ, ಕೊಡಿಸ್ತೀವಿ.
ಹ್ಞೂ
ಅರೆಪ್ಪ ಜಾರ್ಬಿಟ್ರೆ ಸಾಕು, ಕಾಲು ಕೊಟ್ಬಿಡುತ್ತೆ. ಹಾಂ,
ಹ್ಞೂ
ಈಗ ಒಂದು ನಿಮಿಷ.
ಹ್ಞೂ ಹ್ಞೂ
ಹಾಂ,
ಎಷ್ಟು ಎತ್ತರವಾಗಿ ಇಟ್ಕೊಂಡು
ಅರೆ
ಒಂಥರ ಮೆಟ್ಲು ಥರ ಹತ್ತಿಸ್ಕೊತಾನೆ
ಹಾಂ ಹಾಂ,
ಅಲ್ವಾ?
ಮೆಟ್ಲಿ ಈಗ ನೋಡಿ, ನಾನು ಏನು ಹೇಳಲ್ಲ ಅದಕ್ಕೆ, ಸುಮ್ಮನೆ ಜಾರ್ತೀನಿ ಅಷ್ಟೇ.
ಮೆಟ್ಲು ಸ್ಟೆಪ್ ಸ್ಟೆಪ್ ಥರ. ಹಾಂ ಹ್ಞೂ ಹ್ಞೂ
ನೋಡಿದ್ರಾ? ಅಷ್ಟೇ.
ಯಪ್ಪ, ನಿಜವಾಗ್ಲೂ ಯಾವ ಅದಕ್ಕೆ ನೀವು ಅಷ್ಟೊಂದು ಹತ್ತಿರವಾಗಿದ್ದೀರಾ ಅನ್ಸುತ್ತೆ ಮಾವುತರು.
ಆಕಸ್ಮಿಕ
ಹೌದು.
ಮಕ್ಕಳೇನಾದರೂ ಅಥವಾ ನೀವು ಗೊತ್ತಿಲ್ಲದೆ ಇರೋದು, ಇಲ್ಲಿ ಹತ್ತಿದ್ದು ಅಥವಾ ಯಾವ ಕಡೆ ಜಾರ್ತ ಶಡನೆ ಕಾಲು ಕೊಟ್ಬಿಡ್ತಾರೆ, ಕೆಡಬಾರ್ದು ಅಂತ.
ಹ್ಞೂ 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 ಯಾರೇ ಆದ್ರೂ.
ಯಾರೇ ಆದ್ರೆ ಮಕ್ಕಳಾಗಲಿ ಅಥವಾ ಗೊತ್ತಿಲ್ಲದವ್ರು ಯಾರಾದ್ರೂ ಹತ್ತಿದ್ರೆ ಅಂಥ ಸಂದರ್ಭದಲ್ಲಿ ಶಡನೆ ಕಾಲು ಕೊಟ್ಬಿಡ್ತಾರೆ.
ಹ್ಞೂ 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 ಹತ್ತಿಸ್ಕೊಬಿಡ್ತಾನೆ ಗೊತ್ತಿಲ್ಲದವ್ರ ಜೊತೆ ಎಲ್ಲ
ಹಾಂ, ಹತ್ಕೊಬಿಡ್ತಾರೆ.
ಅಂದ್ರೆ ಅದಕ್ಕೆ ಅದೇ ರೂಢಿ.
ಅಭ್ಯಾಸ ಆಗಿದೆ ಅಲ್ಲ.
ಹಾಂ ಹಾಂ, ಏನಂತಂದರೆ ಆ ಕಡೆ ಈ ಕಡೆ ಕಾಲು ಯಾವ ಕಡೆ ಇಳಿಬೋದು, ಯಾರಾದರೂ ಇಳಿಬೋದ.
ಹ್ಞೂ ಹ್ಞೂ ಹ್ಞೂ
ಇವರು ಯಾವ ಒಳ್ಳೇದು ಯಾವ್ದು ಹಾಕಿ ಬಿಡ್ತಾರೆ ಅಂತ ಗೊತ್ತಿಲ್ಲ.
ಮೊದಲು ಈ ಪ್ರಶಾಂತಿ ಕೃಷಿ ಹತ್ರ ಹೋಗಿದ್ದಾರೆ. ಹಾಂ ಹಾಂ, ಹೋಗಿ ಊಟ ಎಲ್ಲ ಮಾಡಿ.
ಹ್ಞೂ ಆಮೇಲೆ ಬರ್ತೀರಾ?
ಹಾಂ, ಸರಿ.
ಸರಿ. ನಿಜವಾಗ್ಲೂ.